ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ ಎ ಒನ್ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಅರೆಸ್ಟ್ ಆಗಿದ್ದಾನೆ. ಈ ಪ್ರಳಯಾಂತಕ ಆರೋಪಿ ದೇಶದಿಂದ ದೇಶಕ್ಕೆ ಹಾರ್ತಾ ಇದ್ದ. ಚಾಲಾಕಿ ಪೊಲೀಸರಿಗೆ ಕಣ್ತಪ್ಪಿಸಿ ಓಡಾಡಿಕೊಂಡಿದ್ದ. ಇದೀಗ ಸಿಐಡಿ ಪೊಲೀಸರು ದೆಹಲಿಯ ಏರ್ಪೋರ್ಟ್ನಲ್ಲಿ ಇವನನ್ನ ಅರೆಸ್ಟ್ ಮಾಡಿದ್ದಾರೆ. ಟ್ರಾನ್ಸಿಸ್ಟ್ ವಾರೆಂಟ್ ಮೂಲಕ ಬೆಂಗಳೂರಿಗೆ ಕರೆತಂದಿದ್ದಾರೆ ಸಿಐಡಿ ಅಧಿಕಾರಿಗಳು. ಜುಲೈ ಹದಿನೈದರ ರಾತ್ರಿ ನಡೆದಿತ್ತು ಬಿಕ್ಲು ಶಿವನ ಬರ್ಬರ ಹತ್ಯೆ. ಬಿಕ್ಲು ಶಿವ ಕೊಲೆ ಬಳಿಕ ತಲೆಮರೆಸಿಕೊಂಡಿದ್ದ ಎ ಒನ್ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ದುಬೈನಿಂದ ದೆಹಲಿಗೆ ಬಂದಾಗ ಜಗ್ಗನನ್ನ ವಶಕ್ಕೆ ಪಡೆಯಲಾಗಿದೆ. ಆತನನ್ನು ಅರೆಸ್ಟ್ ಮಾಡಲಾಗಿದೆ. ಬೆಂಗಳೂರಿನ ಇಬ್ಬರು ರೌಡಿ ಶೀಟರ್ಗಳ ಮಧ್ಯೆ ಇದ್ದಂಥ ಜಗಳ ಕೊಲೆಯಲ್ಲಿ ಅಂತ್ಯವಾಗಿತ್ತು. ರೌಡಿ ಶೀಟರ್ ಬಿಕ್ಲು ಶಿವ ಜಗದೀಶ್ನಿಂದ ಕೊಲೆಯಾಗಿದ್ದ. ಈ ಜಗ್ಗ byrathi basavaraj ಅವರ ಒಡನಾಡಿ ಅಥವಾ ಪರಿಚಯಸ್ಥ ಅಥವಾ ಬಲಗೈ ಬಂಟ ಅಂತ ಹೇಳಲಾಗಿತ್ತು. ಆ ಕಾರಣಕ್ಕಾಗಿ byrathi basavaraj ಅವರನ್ನು ಕೂಡ ವಿಚಾರಣೆಗೊಳಪಡಿಸಲಾಗಿತ್ತು. ಪ್ರಕರಣದ ಬೇರೆ ಬೇರೆ ಆರೋಪಿಗಳಿಗೆ ವಿಚಾರಣೆ ನಡೀತಾ ಇದ್ರು ಕೂಡ ಪ್ರಕರಣಕ್ಕೂ ಮೊದಲೇ ಇವನು ಪ್ಲಾನ್ ಮಾಡಿಕೊಂಡು ದೇಶವನ್ನ ಬಿಟ್ಟು ಹೋಗುವಂತ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದ. ಇಂಟರ್ಪೋಲ್ ನೋಟಿಸ್ಗೆ ಭಯ ಬಿದ್ದು ಜಗದೀಶ್ ಓಡಿ ಬಂದಿದ್ದಾನೆ. ಜುಲೈ ಹದಿನೈದರಂದೇ ಬೆಂಗಳೂರು ಬಿಟ್ಟು ಎಸ್ಕೇಪ್ ಆಗಿದ್ದ. ಬೆಂಗಳೂರಿನಿಂದ ಚೆನ್ನೈ, ಚೆನ್ನೈಯಿಂದ ದುಬೈಗೆ ಪರಾರಿಯಾಗಿದ್ದ. ನಂತರ ಥಾಯ್ಲ್ಯಾಂಡ್ಗೆ ಹೋಗಿದ್ದ. ಇಂಡೋನೇಷ್ಯಾದಲ್ಲಿ ಸುತ್ತಾಡಿದ್ದ ಜಗ್ಗ. ಜಗ್ಗನ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಅನ್ನು ಹೊರಡಿಸಿತ್ತು ಸಿಐಡಿ. ಜಗ್ಗ ಇರುವ ಸ್ಥಳದ ಮಾಹಿತಿಯನ್ನು ಪಡೆದು ಅಲ್ಲಿಗೆ ನೋಟಿಸನ್ನು ಕಳಿಸಿತ್ತು ಸಿಐಡಿ. ಥಾಯ್ಲ್ಯಾಂಡ್ನಲ್ಲಿದ್ದ ವೇಳೆ ಇಂಟರ್ಪೋಲ್ನಿಂದ ಮಾಹಿತಿಯನ್ನು ತಲುಪಿಸಲಾಗಿತ್ತು. ಯಾವ ದೇಶದಲ್ಲಿದ್ದರೂ ಕೂಡ ನಾನು ತಪ್ಪಿಸಿಕೊಳ್ಳಕ್ಕಾಗೋದಿಲ್ಲ ಎನ್ನುವ ಭಯ ಈ ಜಗ್ಗನನ್ನ ಕಾಡಿತ್ತು. ಹೀಗಾಗಿ ಕೂಡಲೇ ಥಾಯ್ಲ್ಯಾಂಡ್ನಿಂದ ಎದ್ನೋ ಬಿದ್ನೋ ಅಂತ ಹೇಳಿ ಭಾರತಕ್ಕೆ ವಾಪಸ್ಸಾಗಿದ್ದಾನೆ. ಜಗ್ಗನ ಚಲನವಲನಗಳ ಬಗ್ಗೆ ಮಾನಿಟರ್ ಮಾಡ್ತಾ ಇತ್ತು ಸಿಐಡಿ ತಂಡ. ಭಾರತಕ್ಕೆ ಬರುತ್ತಿರುವ ಮಾಹಿತಿಯನ್ನು ಪಡೆದುಕೊಂಡು ದೆಹಲಿಗೆ ತೆರಳಿತ್ತು. ದೆಹಲಿಯ ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಜಗ್ಗನ ಅರೆಸ್ಟ್ ಆಗಿದೆ.
ಸ್ವಲ್ಪ ದಿನಗಳ ಕಾಲ ಮಾತ್ರ ತಪ್ಪಿಸಿಕೊಳ್ಳಬಹುದು, ಆದರೆ ಕಾನೂನಿನ ಕುಣಿಕೆಯಿಂದ ಬಹಳಷ್ಟು ದಿನಗಳ ಕಾಲ ತಪ್ಪಿಸಿಕೊಳ್ಳಕ್ಕಾಗೋದಿಲ್ಲ, ಪೊಲೀಸರ ಕಣ್ಣಿಗೆ ಮಣ್ಣೆರಚೋಕ್ಕಾಗೋದಿಲ್ಲ ಅನ್ನೋದನ್ನ ಜಗ್ಗ ಕೊನೆಗೂ ಅರ್ಥ ಮಾಡಿಕೊಂಡು ಬಂದಿದ್ದಾನೆ. ಅವನೇನು ಸರೆಂಡರ್ ಆಗಿಲ್ಲ, ದೆಹಲಿಗೆ ಬಂದಿದ್ದ. ಬಟ್ ದೆಹಲಿಗೆ ಬಂದ ತಕ್ಷಣವೇ ಅವನನ್ನ ಸಿ ಐ ಡಿ ತಂಡ ಅರೆಸ್ಟ್ ಮಾಡಿಕೊಂಡು ಬೆಂಗಳೂರಿಗೆ ಕರೆತಂದಿದೆ. ಅವನನ್ನ ವಶಕ್ಕೆ ಪಡೆಯುತ್ತಾ ಜೆಸಿಗೆ ಕಳಿಸುತ್ತಾ ನೋಡಬೇಕಾಗಿದೆ. ಒಂದು ಸೈಟ್ನ ವಿಚಾರಕ್ಕಾಗಿ, ಒಂದು ಭೂ ವ್ಯಾಜ್ಯದ ಕಾರಣಕ್ಕಾಗಿ ನಡೆದಿದ್ದಂಥ ಕೊಲೆ ಇದು. ಕೊಲೆ ನಡೆಯುವ ನಾಲ್ಕು ತಿಂಗಳ ಮೊದಲೇ ಜಗ್ಗನಿಗೂ ಬಿಕ್ಲು ಶಿವನಿಗೂ ನೇರ ನೇರ ಕಿತ್ತಾಟ ಆಗಿತ್ತು. ಆ ಸಂದರ್ಭದಲ್ಲಿಯೇ ಬಿಕ್ಲು ಶಿವನ ಮೇಲೆ ಆವಾಜ್ ಹಾಕಿದ್ದ ಈ ಜಗ್ಗ. ಬಿಕ್ಲು ಶಿವ ನೇರವಾಗಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟು, ನನ್ನ ಜೀವಕ್ಕೆ ಅಪಾಯವಾದರೆ ಅದಕ್ಕೆ ಕಾರಣ ಜಗ್ಗ ಅಂತ ಹೇಳಿ ಅವನು ದೂರು ಕೊಟ್ಟಿದ್ದ. ಅದಾದ ನಾಲ್ಕು ತಿಂಗಳ ನಂತರಲ್ಲಿ ಇವನ ಇವನ ಕೊಲೆಯಾಗಿದೆ. ಸೊ ಹೀಗಾಗಿ ಕೊಲೆಯ ಮುನ್ನವೇ ಎಲ್ಲ ಪ್ಲಾನ್ ಮಾಡಿಕೊಂಡಿದ್ದ, ದೇಶದಿಂದ ದೇಶಕ್ಕೆ ಹಾರ್ತಾ ಇದ್ದ. ಈಗ ಅವನನ್ನ ಸಿ ಐ ಡಿ ತಂಡ ಅರೆಸ್ಟ್ ಮಾಡಿದೆ.